ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಕಡೆ ಹೇಮ ಬಂದುಬಿಟ್ಟು ದೃಷ್ಟಿ ಮತ್ತು ದತ್ತ ತವ್ರ ಮನೇಲಿಂದ ಗಂಡ ಮನೆಗೆ ಬಂದಿರ್ತಾಳೆ. ಹಾಗೆ ಹೇಮ ಅಲ್ಲೇ ಕೂತ್ಕೊಂಡಿರ್ತಾಳೆ. ಏನದು ಕೊರಳಲ್ಲಿ ಏನೋ ಕಾಣಿಸ್ತಾ ಇದೆ ಅಂತ ಕೇಳ್ತಾಳೆ ದೃಷ್ಟಿನ. ಅದಾ ಚಿಕ್ಕಮ್ಮವರೇ, ಅದು ಬಂದುಬಿಟ್ಟು ನಮ್ಮಮ್ಮ ನಾವು ಹೋಗಿದ್ವಲ್ಲ ಅಲ್ಲಿ ತಾಳಿ ತೊಗೊಂಬಂದು ನಮ್ಮಿಬ್ಬರಿಗೂ ಪೂಜೆ ಮಾಡಿಸ್ಬಿಟ್ಟು ಮತ್ತೆ ತಾಳಿ ಕಟ್ಟಿಸಿದ್ರು, ಹಾಗಾಗಿ ಅದೇ ತಾಳಿನ ಹಾಕ್ಕೊಂಡು ಬಂದೆ ನೋಡಿ ಹೇಗಿದೆ ಮೇಡಮ್ ಅಕ್ಕ ಚಿಕ್ಕಮ್ಮ ಅಂತ ಕೇಳ್ತಾ ಇರ್ತಾಳೆ ದೃಷ್ಟಿನ ಹೇಮ. ಕೇಳ್ತಿರ್ಬೇಕಾದ್ರೆ ಹೌದು ಬಿಡು ಸರಿ ಆಯಿತು ಅಂತ ಹೇಳ್ಬಿಟ್ಟು ಮನೆಯವ್ರು ಕೂಡ ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ. ಹಾಗೆ ಹ್ಞೂ ಚೆನ್ನಾಗಿದೆ ಬಿಡು ಅಂತಂದು ದತ್ತ ಏನಾದರೂ ಹೇಳ್ತಾನ ಅಂತ ಹೇಮ ನೋಡ್ತಾ ಇರ್ತಾಳೆ. ಹಾಗೆ ಶರಾವತಿ ಕೂಡ ದತ್ತ ಏನು ಹೇಳ್ದೆ ಸುಮ್ಮನೆ ಇದ್ನಾ ಅಂತ ಮನಸ್ಸಲ್ಲಿ ಕೂಡ ಅಂದ್ಕೊಳ್ತಾ ಇರ್ತಾರೆ. ದತ್ತ ಏನು ಒಪ್ಪಿಗೆಯಿಂದನೇ ತಾಳಿ ಕಟ್ಟಿರೋದ್ರಿಂದ ಏನು ಮಾತಾಡ್ತಾನೆ ಇರಲ್ಲ. ಹಾಗೆ ಈ ಕಡೆ ಶರಾವತಿ ಬಂದ್ಬಿಟ್ಟು ಏನು ಹೇಳ್ತಾಳೆ, ನೋಡು ದೃಷ್ಟಿ, ನಿಮ್ಮಮ್ಮ ಏನೋ ಪಾಪ ತವ್ರ ಮನೆಗೆ ಮಗಳು ಮತ್ತು ಅಳಿಯ ಬಂದಿದ್ದಾನೆ ಅಂತೇಳ್ಬಿಟ್ಟು ಎಲ್ಲ ಪೂಜೆ ಗೀಜೆ ಮಾಡಿ ತಾಳಿ ಏನೋ ಹಾಕಿದ್ದಾರೆ. ಆದರೆ ನೀನು ಈ ಖುಷಿಯಿಂದ ತಾಳಿ ಕೂಡ ಹಾಕ್ಕೊಂಡಿದ್ದೀಯ, ಹಾಗಾದರೆ ನಾ ಹೇಳೋ ಕೆಲಸ ನೀನು ಮಾಡು ಅಂತ ಹೇಳ್ತಾಳೆ. ಏನು ಅಂತ ಕೇಳಿದಾಗ, ಏನು ಚಿಕ್ಕಮ್ಮವ್ರೆ ಹೇಳು ಅಂತಂದಾಗ ತಾಳಿ.